SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ನೇರ ಪ್ರಸಾರದಲ್ಲಿ ರೈತ ಮುಖಂಡರಾದ ಬಡಗಲಪುರ ನಾಗೇಂದ್ರ ಅವರು ಮಾತನಾಡ್ತಾ ಇದ್ದಾರೆ. ಅವರು ಮುಖ್ಯಮಂತ್ರಿಗಳನ್ನ ರಾತ್ರಿ ಭೇಟಿ ಮಾಡಿದ್ರು. ಬರೀ ಬಿಸಿ ಶೆಡ್ಯೂಲ್ ಅಲ್ಲಿ ಮುಖ್ಯಮಂತ್ರಿಗಳು ನಾಗೇಂದ್ರ ಮತ್ತು ರೈತ ಸಂಘಟನೆ ಮುಖಂಡರನ್ನ ಭೇಟಿ ಮಾಡಿದ್ರು. ಸೊ ಅವರು ಈ ನಿನ್ನೆ ನಡೆದಂತಹ ಹೋರಾಟ, ಸಂಯುಕ್ತ ಹೋರಾಟ ಬೆಂಗಳೂರು ಚಲೋ ಚಳವಳಿ ಕುರಿತಂತೆ ಈ ಮಂಡಿಸಿದ 25 ಬೇಡಿಕೆ ಕುರಿತಂತೆ ಮುಖ್ಯಮಂತ್ರಿಗಳು ಏನು ಆಶ್ವಾಸನೆ ಕೊಟ್ಟರು, ಮುಂದೆ ಏನ್ ನಡೆಯುತ್ತೆ ಅಂತ ಹೇಳಿ ಸ್ವತಃ ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ತಾವು ಮುಖ್ಯಮಂತ್ರಿಗಳನ್ನ ಎಷ್ಟು ಗಂಟೆ ಭೇಟಿ ಮಾಡಿದ್ರೆ, ಏನು ಶೂರ್ ಕೊಟ್ರು ಸರ್?
ಮುಖ್ಯಮಂತ್ರಿಯನ್ನ ಸುಮಾರು ಒಂದು 7 ಗಂಟೆಗೆ 7:15 ಭೇಟಿ ಮಾಡಿದ್ವಿ.
ಹಾ
ಅವರು ತುಂಬಾ ಮೀಟಿಂಗ್ಗಳು KSRTC ಸಂಬಂಧಪಟ್ಟಂತ ಮೀಟಿಂಗ್ಗಳೆಲ್ಲ ಇದ್ದು ಭೇಟಿ ಮಾಡಿ ಅದ್ರಲ್ಲಿ ನಾವು ಮುಖ್ಯವಾಗಿ ದೇವನಹಳ್ಳಿ ಅದು ನೀವು ಕೈ ಬಿಡ್ತೀವಿ ಅಂದ್ಮೇಲೆ ಡಿನೋಟಿಫಿಕೇಶನ್ ಆಗಿಲ್ಲ ಅಂದ್ಮೇಲೆ ಬಹಳ ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ತರಳೆ ತಗೊಂಡ್ರು.
ಹಾ ಹ್ಮ್
ಮತ್ತೆ ಮುಂದಿನ ಕ್ಯಾಬಿನೆಟ್ ಈಗ ನೆಕ್ಸ್ಟ್ 4ನೇ ತಾರೀಕು ಕ್ಯಾಬಿನೆಟ್ ಬರುತ್ತೆ ಅಂತ ಹೇಳಿದ್ದಾರೆ.
ಹ್ಮ್
ಅದು ಡಿನೋಟಿಫಿಕೇಶನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ.
ಹ್ಮ್
ಎರಡನೇದು, ಕೆಲವು ಮಂತ್ರಿಗಳಿಗೆಲ್ಲರೂ ಕೂಡ ಮಂತ್ರಿಗಳ ಲೆವೆಲ್ಗೆ ಇನ್ಸ್ಟ್ರಕ್ಷನ್ ಕೊಡಕ್ಕೆ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನಂತರ ತದನಂತರ ಒಂದು ಮೀಟಿಂಗ್ ಕರೆದು ನಾವೆತ್ತಿರುವಂತ ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನಾವು ಮುಖ್ಯವಾಗಿ ಹೇಳಿರುವಂತದ್ದು ಈಗಿರೋ ಮೊದಲಿನ ತಕ್ಷಣವೇ ಸ್ಪಂದಿಸಬೇಕಾದ ಕೆಲಸ ಮುಸ್ಕುಂಜೋಳದ್ದೊಂದು, ಆಮೇಲೆ ಮುಸ್ಕುಂಜೋಳ ಪ್ರಾಬ್ಲಮ್ ಇದೆಯಲ್ಲ, ಖರೀದಿ ಕೇಂದ್ರಗಳು ಮಾಡಬೇಕು, ಮತ್ತೆ ಅದನ್ನ ಹೆಚ್ಚೆಚ್ಚು ಇನ್ನೂ ಕೊಂಡಬೇಕು.
ಹ್ಮ್ ಹೌದು ಹೌದು ಹೌದು. ಹ್ಮ್
ಎರಡನೇದು ಭತ್ತ ಖರೀದಿ ಕೇಂದ್ರಗಳನ್ನು ಇಮಿಡಿಯೇಟ್ ಆಗಿ ನಾವು ಓಪನ್ ಮಾಡ್ಬೇಕು ಅಂತ ಹೇಳಿದ್ವಿ.
ಹ್ಮ್
ಅದ್ರ ಬಗ್ಗೆ ತುರ್ತ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಮೂರನೇದು, ನಾವು ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಮತ್ತು APMC ಕಾಯ್ದೆನ ಇನ್ನೂ ಬಲಿಷ್ಠ ಮಾಡೋದು, ಭೂ ಸುಧಾರಣಾ ಕಾಯ್ದೆಯನ್ನು ವಾಪಸ್ ಪಡ್ಕೊಳ್ಳೋದಂಥದ್ದು ತಿದ್ದುಪಡಿಯನ್ನ, ಈ ವಿಚಾರದ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ, ನಮ್ಮ ಜೊತೆ ಎಲ್ಲ ಮೀಟಿಂಗ್ ಮಾಡಿ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪಾಸಿಟಿವ್ ಆಗಿ ಅವಕ್ಕೆಲ್ಲ ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ರು.
ಹ್ಮ್ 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 ಅಂದ್ರೆ ಹಾ
ಇಷ್ಟಾಗಿದೆ. ಮುಂದೆ ನೋಡ್ತೀವಿ ನಾವು ಸ್ವಲ್ಪ ಮತ್ತೆ ಮೀಟಿಂಗ್ ಮಾಡ್ಕೊಂಡು ಇನ್ನೊಂದು ವಾರ ನೋಡಿ ಮತ್ತೊಂದು ಮೀಟಿಂಗ್ ನಾನು ಟಿವಿ ಅವ್ರ ಜೊತೆ ಆನ್ಲೈನ್ ಒಂದು ಮೀಟಿಂಗ್ ಮಾಡಿ ನಾವು ಮುಂದಿನ ಕಾರ್ಯಕ್ರಮ ನೋಡ್ಬೇಕು, ನೋಡೋಣ.
ಹಾ ಹಾ
ಒಂದು ತಿಂಗಳು 1.5 ತಿಂಗಳು ಮೀಟಿಂಗ್ ಕರ್ತೀನಿ CM ಹೇಳಿದ್ದಾರೆ.
ಹೌದಾ ಸರ್? ಹಾ, ಒಂದು ಲಾಜಿಕ್ ಎಂಟಿಗೆ ಬಂತಾ ಏನಾದ್ರು ನಾನು ನಿನ್ನೆ ಒಂದು ಒಂದು
ಇಲ್ಲ, ನಾವು ಒಂದು ಕೇಂದ್ರ ಸರ್ಕಾರದ ಪಾಲಿಸಿ ಮತ್ತು ರಾಜ್ಯ ಸರ್ಕಾರ ಮಾತು ಕೊಟ್ಟಾಗ ನಡ್ಕೋಬೇಕು ಅನ್ನೋದು ಒಂದು ಒತ್ತಾಯ ಇತ್ತಲ್ಲ, ಅದ್ರ ಬಗ್ಗೆ ನಾವು ಲಾಜಿಕಲ್ ಎಂಡ್ ಹೋಗ್ಬೇಕು, ಇಲ್ಲಾಂದ್ರೆ ನಾವು ದೊಡ್ಡ ಚಳವಳಿ ರೂಪಿಸ್ತೀವಿ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೀವಿ.
ಹ್ಮ್ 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 Okay sir, okay, thank you.
Okay, thank you, thank you, thank
ನಮಸ್ತೆ ನಮಸ್ತೆ.
you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.